ಪೊಲೀಸ್ ಇಲಾಖೆ ಎಂದರೆ ಬಿಡುವಿಲ್ಲದ ಹಾಗೂ ಒತ್ತಡದ ಕೆಲಸ ಎನ್ನುವುದು ಎಲ್ಲರಿಗೂ ಗೊತ್ತು. ಆದರೆ ಇಂತಹ ಕೆಲಸಗಳ ನಡುವೆಯೂ Ghatprabha ಪೊಲೀಸ್ ಠಾಣೆಯ ಸಿಪಿಐ ಒಬ್ಬರು ಯುವ ಸಮುದಾಯಕ್ಕೆ ಮಾದರಿಯಾಗುವಂತ ಕೆಲಸ ಮಾಡಿದ್ದಾರೆ. ಅವರ ಕಾರ್ಯಕ್ಕೆ ಪೊಲೀಸ್ ಇಲಾಖೆ ಡಿಜಿಪಿ ಪ್ರವೀಣ್ ಸೂದ್, ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಅಲೋಕ್ ಕುಮಾರ್ ಟ್ವೀಟ್ ಮಾಡಿ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ Ghatprabha ಸಿಪಿಐ ವರ್ಲ್ಡ್ ರೆಕಾರ್ಡ್ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಕಟ್ಟುಮಸ್ತಾದ ದೇಹ, ದೇಹಕ್ಕೆ ತಕ್ಕಂತೆ ಹೈಟು, ಸರ್ಕಾರಿ ಕೆಲಸವೇ ದೇವರ ಕೆಲಸ ಅಂತ ಮೈಗೂಡಿಸಿಕೊಂಡಿರುವವರು ಇವರು Shrishail Byakod ಅಂತ. Ghatprabha ಪೊಲೀಸ್ ಠಾಣೆಯ ಸಿಪಿಐ ಆಗಿ ಕಳೆದ ಎರಡು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. Shrishail Byakod ಮೂಲತಃ ಬಾಗಲಕೋಟೆ ಜಿಲ್ಲೆಯ ಈಗಿನ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡ್ ಗ್ರಾಮದವರು. ಸದಾ ಉತ್ಸಾಹಿಯಾಗಿರುವ Shrishail Byakod ಕಳೆದ ಹದಿನೈದು ವರ್ಷಗಳಿಂದ ಎರಡು ಸಾವಿರದ ಏಳರಿಂದ ಪೊಲೀಸ್ ಇಲಾಖೆಯಲ್ಲಿ ತಮ್ಮದೇ ಆಗಿರುವ ಛಾಪನ್ನು ಮೂಡಿಸಿದ್ದಾರೆ. ಕಳ್ಳ ಕಾಕರಿಗೆ ಸಿಂಹ ಸ್ವಪ್ನವಾಗಿ ತಾನು ಮಾಡಿದ ಠಾಣಾ ವ್ಯಾಪ್ತಿಯಲ್ಲಿ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಉತ್ತಮ ಕೆಲಸ ಮಾಡಿಕೊಂಡಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ Belagavi ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡಿ ಇದೀಗ Ghatprabha ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈಚೆಗೆ ಕೊಲ್ಲಾಪುರದಲ್ಲಿ ನಡೆದ ವಿಶಿಷ್ಟ ಕ್ರೀಡೆ ಐರನ್ ಮ್ಯಾನ್ ಟ್ರಯತ್ಲಾನ್ನಲ್ಲಿ, ಅಂದ್ರೆ ಈಜು, ಸೈಕಲ್, ಓಟ ಸ್ಪರ್ಧೆಯಲ್ಲಿ Half Iron Man ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ವೃತ್ತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿರುವ ಯುವ ಉತ್ಸಾಹಿ Shrishail Byakod ಅವರಿಗೆ ಐರನ್ ಮ್ಯಾನ್ ಅಂತಲೇ ಗುರುತಿಸಿಕೊಂಡ ಮುರುಗೇಶ್ ಚಿನ್ನನ್ನವರ್ ಮಾದರಿಯಂತೆ. ಮುರುಗೇಶ್ ಅವರ ಅನುಭವ ಹಂಚಿಕೊಂಡಿದ್ದಲ್ಲದೆ ಸಪೋರ್ಟ್ ಮಾಡಿದ್ರು. ಹೀಗಾಗಿ ಇದನ್ನು ಮಾಡಬೇಕೆಂಬ ಭರವಸೆಯೊಂದಿಗೆ ಕಳೆದ ಒಂದು ವರ್ಷಗಳಿಂದ ಸೈಕ್ಲಿಂಗ್ ತರಬೇತಿ, ಈಜು, ವಾಕಿಂಗ್ ಮಾಡುತ್ತಿದ್ದೆ. ಪ್ರತಿದಿನ ಐದು ಗಂಟೆಗೆ ಎದ್ದು ಐದು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ವರ್ಕೌಟ್ ಮಾಡುವುದರ ಜೊತೆಗೆ ನಾನು ಟೆನ್ನಿಸ್ ಕ್ರೀಡಾಪಟು ಆಗಿದ್ದರಿಂದ ನನಗೆ ಹಾಫ್ ಮ್ಯಾರಥಾನ್ ಪೂರ್ಣಗೊಳಿಸಲು ಸಹಾಯವಾಗಿದೆ. ನನ್ನ ಈ ಸಾಧನೆಗೆ ಪತ್ನಿ ಸಹಕಾರ ದೊಡ್ಡದಿದೆ. ಪ್ರತಿದಿನದ ಡಯಟ್ ಬಗ್ಗೆ ಹೆಂಡತಿ ಹೇಳಿದ್ದು, ನಾನು ಮಾಡಿರುವ ಸಾಧನೆ ಪತ್ನಿಗೆ ಸಲ್ಲಬೇಕು ಅಂತ ಹೇಳಿದ್ರು. ಇದರ ಜೊತೆಗೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಪ್ರೋತ್ಸಾಹ, ಮಾರ್ಗದರ್ಶನ ಹಾಗೂ ಸಹೋದ್ಯೋಗಿ ಮಿತ್ರರ ಸಹಾಯದಿಂದ ನಾನು ಇದನ್ನು ಸಾಧಿಸಲು ಸಾಧ್ಯವಾಗಿದೆ. ನನ್ನ ಸಾಧನೆ ಮೆಚ್ಚಿ ಪೊಲೀಸ್ ಇಲಾಖೆ ಡಿಜಿಪಿ ಪ್ರವೀಣ್ ಸೂದ್ ಹಾಗೂ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಅಲೋಕ್ ಕುಮಾರ್ ಅವರು ನನ್ನ ಹೆಸರು ಹೇಳಿ ಶುಭಾಶಯ ತಿಳಿಸಿದ್ದು ನನಗೆ ಅತೀವ ಸಂತಸ ತಂದಿದೆ. ಮುಂದಿನ ವರ್ಷ ಕಜಕಿಸ್ತಾನದಲ್ಲಿ ಫುಲ್ ಐರನ್ ಮ್ಯಾನ್ ಸ್ಪರ್ಧೆ ಇದೆ. ಅದನ್ನು ಮಾಡುವ ಗುರಿ ಇದ್ದು ಪೊಲೀಸ್ ಇಲಾಖೆಯ ಸಹಕಾರ ಪಡೆದುಕೊಂಡು ಫುಲ್ ಐರನ್ ಮ್ಯಾನ್ ಆಗಿ ಹೊರಹೊಮ್ಮುತ್ತೇನೆ ಎಂದು ತಿಳಿಸಿದ್ದಾರೆ.
ಅಷ್ಟೇ ಅಲ್ಲದೆ Forever Star Book of World Records Ghatprabha C P I Shrishail Byakod ಅವರ ಸಾಧನೆ ಸೇರ್ಪಡೆಯಾಗಿದೆ. ಒಟ್ಟಾರೆ ಸಾಧಿಸಬೇಕೆಂಬ ಛಲ, ಸ್ಪಷ್ಟ ಗುರಿ ಜೊತೆಗೆ ಗುರುವಿನ ಮಾರ್ಗದರ್ಶನ ಹೊಂದಿದ್ದರೆ ಸಾಕು, ಮನುಷ್ಯ ಏನನ್ನಾದರೂ ಸಾಧಿಸುತ್ತಾನೆ. ಹಾಗೆಯೇ ಪೊಲೀಸ್ ಇಲಾಖೆಯಲ್ಲಿ ಬಿಡುವಿಲ್ಲದ ಕೆಲಸ, ಇಲಾಖೆಯ ಒತ್ತಡದಲ್ಲಿಯೂ ಕರ್ನಾಟಕ ರಾಜ್ಯವೇ ಹೆಮ್ಮೆ ಪಡುವ ರೀತಿಯಲ್ಲಿ ಸಾಧನೆ ತೋರಿದ Shrishail Byakod ಅವರಿಗೆ ಅಭಿನಂದನೆಗಳು. ತಮ್ಮ ಕೆಲಸದ ಜೊತೆ ಜೊತೆಗೆ ಮತ್ತಷ್ಟು ಇಂತಹ ಸಾಧನೆಗಳನ್ನು ಮಾಡಲಿ, ರಾಜ್ಯಕ್ಕೆ, ಪೊಲೀಸ್ ಇಲಾಖೆಗೆ ಇನ್ನಷ್ಟು ಹೆಸರನ್ನ ಇವರು ತಂದುಕೊಡಲಿ ಎನ್ನುವುದು ನಮ್ಮೆಲ್ಲರ ಹಾರೈಕೆ ಮತ್ತು ಆಸೆ.